ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಹತ್ತುವರೆ ಆಗ್ಯದೆ ನೋಡಿರಿ. ಇವಾಗ ಬಸ್ಸಿಗೆ ಗುಲ್ಬರ್ಗ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದೀವಿ ರೀ ಸ್ನೇಹಿತರೆ. ಇವಾಗ ಗುಲ್ಬರ್ಗದಲ್ಲಿದ್ದೀವಿ. ಬರ್ರಿ ಗುಲ್ಬರ್ಗ ಎಲ್ಲ ನೋಡ್ಕೊಂಡು ಬರಮ್ರಿ ಫ್ರೆಂಡ್ಸ್ ಯಾವ ರೀತಿ ಅಂತೇಳಿ. ಅದಕ್ಕೆ ನೋಡಿರಿ, ನಾವು ಇವಾಗ ಎಲ್ಲ ಮಾತ್ರೆ ಖಾಲಿ ಆಗಿಬಿಟ್ಟಿವ್ರಿ. ಮಾತ್ರೆ ಗೋಲಿ ಅಂತಾರಲ್ರಿ, ನಾವು ಗೋಲಿನೇ ಅಂಬೋದ್ರಿ, ಜಾಸ್ತಿ ಜನ ಅನ್ಕ್ರಿ ಮಾತ್ರೆ ಅಂತಾರೆ ರೀ. ನಾನು ಅದಕ್ಕೆ ಎರಡು ರೀತಿಯಲ್ಲಿ ಮಾತ್ರೆನೂ ಗೋಲಿನೂ ರೀ ತರಕ್ಕೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಇವತ್ತು ಅಷ್ಟು ಗೋಲಿ ಎಲ್ಲ ಖಲಾಸ್ ಆಗ್ಯಾವಲ್ಲ ರೀ. ಮೊನ್ನೆ ತಂದು ಹದಿನೈದು ದಿವಸ ಆಯ್ತು ರೀ. ಅದಕ್ಕೆ ಅಷ್ಟು ಗೋಲಿ ಅವು ತೊಗೊಂಡು ಮತ್ತು ಮಕ್ಕಳಿಗೆ ಬಟ್ಟೆ ತೊಗೊಂಡು, ಈಗ ನಮ್ಮೂರು ಜಾತ್ರೆ ಅದ ರೀ ಎರಡು ತಾರೀಕು ಅಷ್ಟೇ. ಅದಕ್ಕೆ ಅವರಿಗೆಲ್ಲ ಬಟ್ಟೆ ತೊಗೊಂಡು ಬಂದ್ರೆ ಆಯ್ತು ಅಂತೇಳಿ ಗುಲ್ಬರ್ಗ ಗುಲ್ಬರ್ಗದಲ್ಲಿ ಇದ್ದೇವೆ ನೋಡಿರಿ ನಾವಾಗ. ಅದಕ್ಕೆ ನೋಡಿರಿ, ಇವಾಗ ಮಾರ್ಕೆಟ ಒಳಗೆ ಇನ್ನೂ ಬಂದಿಲ್ಲ ರೀ. ಮಾರ್ಕೆಟ್ ಹತ್ತಿರ ಹತ್ರನೇ ಇದ್ದೀವಿ ರೀ ಬಸ್ಸಲ್ಲಿ. ಇವಾಗ ಹೋಗ್ತಾ ಇದೀವಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ವೀಡಿಯೋಸ್ ನೋಡಿಲ್ಲ ಅಂದರೆ ಪೂರ್ತಿ ವೀಡಿಯೋಸ್ ನೋಡಿರಿ, ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನೀವು ಕೂಡ ಸಪೋರ್ಟ್ ಮಾಡಿರಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಬೆಳಿಬೇಕು, ನಾವು ಬೆಳಿಬೇಕು, ನೀವು ಬೆಳಿಬೇಕು ಸ್ನೇಹಿತರೆ. ಆದಷ್ಟು ನೀವು ಕೂಡ ನನಗೆ ಸಪೋರ್ಟ್ ಮಾಡಿರಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ.
ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿ ಫ್ರೆಂಡ್ಸ, ನನಗೂ ಸ್ವಲ್ಪ ಬಿಸಿಲಿತ್ತಲ್ಲ ರೀ, ಹಾಗಾಗಿ ನಾನು ವೀಡಿಯೋಸ್ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಭಾಳ ತಲೆ ನೋಯ್ದಂಗೆ ಚಕ್ರ ಬಂದಂಗೆ ಆಗ್ತಾಯಿತ್ತು ರೀ ಬಿಸಿಲಲ್ಲಿ ಹೋಗಿ ಏನು ಮಾಡ್ರಿ. ಹಾಗಾಗಿ ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ ರೀ, ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ಇವಾಗ ಬೆಳಗ್ಗೆ ನೀರು ಬಂದವಲ್ಲ ರೀ, ಅದಕ್ಕೆ ನಾನು ವಜ್ಜೆ ಎತ್ತಕ್ಕಾಗಲ್ಲ ರೀ. ಅದಕ್ಕೆ ಅಲ್ಲೇ ಇಟ್ಟು ನಮ್ಮ ಮಗನೇ ತುಂಬ್ತಾ ಇದ್ದಾನೆ ರೀ ನೀರು. ಈ ಕಡೆ ನಮ್ಮಲ್ಲ ನೋಡಿರಿ ಇಲ್ಲೇ ಆಡ್ತಾ ಇದ್ದಾನೆ ರೀ ಮಕ್ಕಳ ಜೊತೆಗೆಲ್ಲನೂ. ಅದಕ್ಕೆ ಅವ್ರಿಗೆ ರೊಟ್ಟಿ ಹಾಕ್ಯಾರ, ತಿಂತಾ ಇದ್ದಾರೆ ನಮ್ಮಲ್ಲ. ಭಾಳ ಚೆನ್ನಾಗದಾನ ರೀ ನಮ್ಮಲ್ಲ. ನಮ್ಮ ಮನೆ ಬಿಟ್ಟು ಒಟ್ಟು ಹೋಗೋದಿಲ್ಲ ರೀ. ನಾ ಎಲ್ಲಿಗೆ ಹೋದ್ರು ಹಿಂದೆ ಹಿಂದೆನೇ ಬರ್ತಾನೆ ರೀ.
ಅದಕ್ಕೆ ಯಾರೂ ಕೂಡ ಕಲ್ಲು ತೊಗೊಂಡು ಹೊಡ್ಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಸ್ವಲ್ಪ ನಮ್ಮಲ್ಲಿ ಏನೇ ಇದ್ದಷ್ಟು ರೊಟ್ಟಿನೇ ಆಗಲಿ ಅನ್ನನೇ ಆಗಲಿ ಏನಾರ ಕೂಡ ಹಾಕಿ ಫ್ರೆಂಡ್ಸ. ಅದಕ್ಕೆ ನಮ್ಮಲ್ಲ ನೋಡಿರಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾನೆ. ಅದಕ್ಕೆ ನಮ್ಮಲ್ಲಿ ಏನೇ ಇದ್ದಷ್ಟು ನಾವು ಸುಮ್ಮನೆ ಚೆಲ್ಲಿ ವೇಸ್ಟ್ ಮಾಡಬಾರ್ದು ರೀ. ಈ ರೀತಿ ನಾವು ಕಾಲಾಗ ಚೆಲ್ದ ಅಲ್ಲಿ ಚೆಲ್ದ ಮಾಡಕ್ಕೆ ಹೋಗ್ಬಾರ್ದು ರೀ ಫ್ರೆಂಡ್ಸ್. ಅದೇ ರೊಟ್ಟಿನೇ ನಮ್ಮ ನಾಯಿಗಳಿಗೆ ಹಾಕಿದ್ರು ಅದೇ ಒಂದು ರೊಟ್ಟಿ ತಿಂದು ಮನೆ ಕಾಯ್ಕೊಂಡು ಮನೆ ಹತ್ರನೇ ಇರ್ತಾವೆ ರೀ ಸ್ನೇಹಿತರೆ. ಅದಕ್ಕೆ ನಿಂಬಲ್ಲಿ ಇದ್ದಷ್ಟೇ ನೀವು ಹಾಕಿ ಅಂತ ಕೇಳ್ಕೊಳ್ತೀನಿ ರೀ. ನೋಡಿರಿ ಸಂಜೆಗೆ ಪಾಲಕ್ಕಿ ಮೆರವಣಿಗೆ ಅದ ರೀ. ಅದಕ್ಕೆ ಗುರುಗಳು ನಂಬಲ್ಲಿ ಇವತ್ತು ಇದು ಅದ ರೀ, ಪುರಾಣ ಹಚ್ಚಾರ ಇವತ್ತು ಊರಲ್ಲಿ ರೀ. ಎರಡು ತಾರೀಕು ಜಾತ್ರೆ ಅದ ರೀ, ಹುಬ್ಬಳ್ಳಿ ಸಿದ್ದೇಶ್ವರ ಜಾತ್ರೆ ಅಂತೇಳಿ. ಅದಕ್ಕೆ ನೋಡಿರಿ ಇವಾಗ ಗುರುಗಳು ಬಕ ಹೊಂಟಾರಲ್ರಿ, ಕಳ್ಸೋದು ಹಚ್ಕೊಂಡು ಹೋಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ರೀ ಗುಡಿಗೆಲ್ಲ. ಪುರಾಣ ಅದ ರೀ ಇವತ್ತು. ಇವಾಗ ಸಂಜೆ ಎಂಟು ಗಂಟೆಲಿಂದ ಒಂದರ ತನಕ ಅದಂತ್ರಿ ಪುರಾಣ. ಅದಕ್ಕೆ ಎರಡು ತಾರೀಕು ಅಷ್ಟು ನಂಬಲ್ಲಿ ಜಾತ್ರೆ ಅದ ರೀ ಫ್ರೆಂಡ್ಸ. ನಾನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ರೀ. ನಮ್ಮ ಮಗನೇ ನೀರು ತುಂಬ್ತಾ ಇದ್ದಾನೆ ನೋಡಿರಿ ಅಷ್ಟು ರೀ, ಅಷ್ಟು ನೀರು ತುಂಬಿಟ್ಟಾನ ರೀ. ನಾನು ಇನ್ನೂ ಇವಾಗ ಅಷ್ಟು ಜಳಕ ಅದು ಮಾಡ್ಬೇಕು ರೀ. ಇನ್ನೂ ನೀರು ತುಂಬ್ತಾ ಇದ್ದಾನೆ ರೀ. ಅದು ಪೈಪೆಲ್ಲ ಹಾಳು ಮಾಡ್ತಾ ಇದ್ದಾನೆ ರೀ. ಜಳಕ ಮಾಡಿಬಿಟ್ಟು ಇವಾಗ ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿರಿ. ಎಲ್ಲ ಮಾಡಿ ಹಿಂಗೆ ಮಾಡಿ ನೋಡಿರಿ ಫ್ರೆಂಡ್ಸ. ನೋಡಿರಿ, ಬಡವರ ಮನೆ ದೇವ್ರ ಪೂಜೆ ನೋಡಿರಿ, ನಾನು ಹೆಂಗೆ ಮಾಡಿದ್ದೀನಿ ಅಂತೇಳಿ. ನಾನು ಇದೇ ರೀತಿಯೇ ಮಾಡೋದು ರೀ ಸ್ನೇಹಿತರೆ. ನೋಡಿರಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಒಂದು ಲೈಕ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ವೀಡಿಯೋಸ್ ನೋಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರೂ ಕೂಡ ಧೈರ್ಯ ಹೇಳ್ತಾ ಇದ್ದೀರಾ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳೆಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ್. ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ರೀ. ನೀವು ಕೂಡ ಬೆಳಿಬೇಕು, ನಾವು ಕೂಡ ಬೆಳಿಬೇಕು ಸ್ನೇಹಿತರೆ. ನಿಮಗೆ ನಾವು ಹೆಲ್ಪ್ ಮಾಡ್ತೀವಿ, ನೀವು ನಮಗೆ ಹೆಲ್ಪ್ ಮಾಡಿ ಒಬ್ರಿಗೊಬ್ರು ಬೆಳೆಯೋಣ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ರೀ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ರೀ. ಮತ್ತು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳೆಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಮತ್ತು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ ರೀ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳೆಂದು ಕೇಳ್ಕೊಳ್ತೀನಿ ರೀ. ಮತ್ತು ನಾಳೆ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.